ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ವಟ ಸಾವಿತ್ರಿ ವ್ರತದ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಸರಳವಾದಂಥ ವಿಧಾನ, ಪದ್ಧತಿ ಇರೋರು ಇಲ್ಲದೆ ಇರೋರು ಎಲ್ಲರೂ ಕೂಡ ಮಾಡಬಹುದು. ನಿಮ್ಮ ಮನೆ ಹತ್ರ ಆಲದ ಮರ ಇದ್ದರೆ ಆ ದಿನ ಅಲ್ಲಿ ಹೋಗಿ ಪ್ರದಕ್ಷಿಣೆ ಮಾಡಿ ದೀಪ ಹಚ್ಚಿ ಬರೋದ್ರಿಂದನೂ ಕೂಡ ಒಳ್ಳೆಯ ಫಲಗಳೇ ಸಿಗುತ್ತೆ. ಅಂದರೆ ನಾವು ಪ್ರತಿದಿನ ಯಾವ ರೀತಿ ತುಳಸಿ ಗಿಡ ಆಗಿರ್ಬೋದು, ಅರಳಿ ಮರ, ಬೇವಿನ ಮರ ಈ ಥರ ಎಲ್ಲ ಪೂಜೆ ಮಾಡ್ತಾ ಇರ್ತೀವೋ ಅದೇ ರೀತಿ ಆಲದ ಮರನೂ ಕೂಡ ಅಷ್ಟೇ ಪೂಜೆ ಮಾಡೋದ್ರಿಂದ ಗಂಡನ ಆಯಸ್ಸು ವೃದ್ಧಿ ಆಗುತ್ತೆ. ಅಂದರೆ ಪತಿಯ ದೀರ್ಘಾಯುಷ್ಯಕ್ಕೋಸ್ಕರ ಮಾಡುವಂಥ ಪೂಜೆ ಅಂತಲೇ ಹೇಳ್ಬೋದು ಈ ಒಂದು ವಟ ಸಾವಿತ್ರಿ ವ್ರತ. ಹಾಗಾಗಿ ಕೆಲವರೆಲ್ಲ ಪ್ರಶ್ನೆಯೂ ಕೇಳಿದ್ರಿ, ನಮ್ಮ ಮನೇಲಿ ಯಾರೂ ಮಾಡಿಲ್ಲ, ನಾವು ಮಾಡಬಹುದಾ ಅಂತ. ಖಂಡಿತವಾಗ್ಲೂ ಮಾಡಬಹುದು. ಹೋಗಿ ಆ ಮರಕ್ಕೆ ಒಂದು ಪ್ರದಕ್ಷಿಣೆ ಹಾಕಿ ದೀಪ ಹಚ್ಚಿ ಬರೋದ್ರಿಂದ ಯಾವುದೇ ರೀತಿ ತೊಂದರೆನೂ ಆಗೋದಿಲ್ಲ, ದೋಷನೂ ಬರೋದಿಲ್ಲ. ಹಾಗಾಗಿ ಪದ್ಧತಿ ಇರೋರು ಇಲ್ಲದೆ ಇರೋರು ಎಲ್ಲರೂ ಕೂಡ ಮಾಡಬಹುದು. ಸರಳವಾದಂಥ ವಿಧಾನನೇ ತಿಳಿಸ್ಕೊಡ್ತೀನಿ, ವಿಡಿಯೋನ ಕೊನೆ ತನಕ ನೋಡಿ. ಜ್ಯೇಷ್ಠ ಮಾಸದ ಹುಣ್ಣಿಮೆ ದಿನ ವಟ ಸಾವಿತ್ರಿ ವ್ರತನ ಮದುವೆ ಆಗಿರುವಂಥ ಹೆಣ್ಣು ಮಕ್ಕಳು ತಮ್ಮ ಪತಿಯ ಆ ದೀರ್ಘಾಯುಷ್ಯಕ್ಕಾಗಿ ಮತ್ತು ಅವರ ಒಂದು ಏಳಿಗೆ ಸಮೃದ್ಧಿಗೋಸ್ಕರ ಮಾಡ್ತಾರೆ. ಈ ಒಂದು ಪೂಜೆಯನ್ನು ಆಲದ ಮರದ ಹತ್ರ ಮಾಡ್ತಾರೆ. ಈ ಒಂದು ವಟ ಸಾವಿತ್ರಿ ವ್ರತದ ಕತೆ ಕೂಡ ತುಂಬಾ ಚೆನ್ನಾಗಿದೆ. ಈಗಾಗಲೇ ಈ ಒಂದು ವ್ರತನ ಮಾಡ್ತಾ ಬಂದಿರೋರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಹೊಸದಾಗಿ ಮಾಡಬೇಕು ಅಂದ್ಕೊಂಡಿರೋರು ಕೂಡ ಖಂಡಿತವಾಗ್ಲೂ ಮಾಡಿ, ತುಂಬಾ ಒಳ್ಳೆಯದು. ಈ ವರ್ಷದ ವಟ ಸಾವಿತ್ರಿ ವ್ರತದ ಪೂಜಾ ಸಮಯ ಬನ್ನಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಹಿಂದಿನ ವಿಡಿಯೋದಲ್ಲಿ ಕೂಡ ತಿಳಿಸಿದ್ದೀನಿ, ಮತ್ತು ಈ ವಿಡಿಯೋದಲ್ಲಿ ಕೂಡ ತಿಳಿಸ್ತಾ ಇದ್ದೀನಿ. ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಖಂಡಿತ ನಿಮಗೆ ಉಪಯೋಗ ಆಗುತ್ತೆ. ಹುಣ್ಣಿಮೆ ತಿಥಿ 10ನೇ ತಾರೀಕು ಮಂಗಳವಾರ ಬೆಳಗ್ಗೆ 11:30ಕ್ಕೆ ಪ್ರಾರಂಭ ಆಗುತ್ತೆ. ಮಾರನೇ ದಿನ 11ನೇ ತಾರೀಕು ಬುಧವಾರ ಮಧ್ಯಾಹ್ನ 1:10ಕ್ಕೆ ಮುಕ್ತಾಯ ಆಗಿಬಿಡುತ್ತೆ. ಹಾಗಾಗಿ ಬುಧವಾರ 11ನೇ ತಾರೀಕು ಸೂರ್ಯೋದಯ ಸಮಯದಲ್ಲಿ ಹುಣ್ಣಿಮೆ ತಿಥಿ ಇದ್ದರೂ ಕೂಡ ಮಧ್ಯಾಹ್ನಕ್ಕೆ ಹುಣ್ಣಿಮೆ ತಿಥಿ ಮುಗಿದೋಗ್ಬಿಡುತ್ತೆ. ಹಾಗಾಗಿ ಮಂಗಳವಾರ 10ನೇ ತಾರೀಕೇ ಆಚರಣೆ ಮಾಡಬೇಕು. ರಾತ್ರಿ ಹೊತ್ತು ಹುಣ್ಣಿಮೆ ಇರಬೇಕು. ಹಾಗಾಗಿ 10ನೇ ತಾರೀಕು ಮಂಗಳವಾರ ವಟ ಸಾವಿತ್ರಿ ವ್ರತ, ಹುಣ್ಣಿಮೆ ಪೂಜೆ ಎಲ್ಲನೂ ಕೂಡ ಮಾಡಬಹುದು. ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡೋ ಅಂಥವ್ರು ಮಂಗಳವಾರ ಸಂಜೆ ಕೂಡ ಮಾಡಬಹುದು ಅಥವಾ ಬುಧವಾರ ಕೂಡ ಮಾಡ್ಕೋಬಹುದು. ಮಂಗಳವಾರ ಉಪವಾಸ ಇದ್ದು ಪೂಜೆ ಮಾಡುವಂಥವ್ರು ಬೆಳಗ್ಗೆ ಸೂರ್ಯೋದಯ ಸಮಯದಿಂದಾನೇ ಉಪವಾಸನ ಶುರು ಮಾಡಬೇಕು. ಸೋಮವಾರನೇ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿಕೊಂಡು ನೀವೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಮಂಗಳವಾರ 10ನೇ ತಾರೀಕು ಮಧ್ಯಾಹ್ನ 2 ಗಂಟೆವರೆಗೂ ನೀವು ಪೂಜೆನ ಮಾಡ್ಕೋಬಹುದು. ಸರಳವಾಗಿ ಆದರೂ ಈ ವ್ರತನ ಆಚರಣೆ ಮಾಡೋದ್ರಿಂದ ದಾಂಪತ್ಯದಲ್ಲಿ ಸುಖ, ಸಂತಾನ ವೃದ್ಧಿ ಮತ್ತು ನಿರಂತರವಾದಂಥ ಅದೃಷ್ಟ ಎಲ್ಲ ಕೂಡ ಸಿಗುತ್ತೆ ಅನ್ನೋಂಥ ನಂಬಿಕೆ ಇದೆ. ಯಥಾಶಕ್ತಿ ಆ ದಿನ ಪೂಜೆ ಸಿದ್ಧತೆಗಳೆಲ್ಲ ಮಾಡ್ಕೊಳ್ಳಿ. ಏನು ಬೇಕಾದರೂ ಸಿಹಿ ನೈವೇದ್ಯಗಳನ್ನ ಮಾಡಬಹುದು. ಅದ್ರ ಜೊತೆಗೆ ನಾಟಿ ಕಡಲೆಕಾಳನ್ನು ನೆನೆಸಿ ಅದನ್ನು ಕೂಡ ನೈವೇದ್ಯ ಮಾಡಬೇಕು, ತುಂಬ ಒಳ್ಳೆಯದು. ಈ ಒಂದು ವ್ರತದ ಕಥೆನ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ ವಿಡಿಯೋ ಕೂಡ ಆದಷ್ಟು ಬೇಗನೆ ನಿಮಗೆ ಸಿಗುತ್ತೆ. ಪೂಜೆ ನಂತರ ಆ ಕಥೆನ ನೀವು ಕುತ್ಕೊಂಡು ಓದಬೇಕು. ಯಾಕಂದರೆ ಸಾವಿತ್ರಿ ತನ್ನ ಗಂಡನ ಒಂದು ಪ್ರಾಣವನ್ನು ಯಮಧರ್ಮರಾಯ ತೊಗೊಂಡು ಹೋಗುವಾಗ ಆಕೆ ಪಟ್ಟು ಬಿಡದೆ ಹಿಂದೆನೇ ಹೋಗಿ ಬೇಡ್ಕೊಂಡಿದ್ದರಿಂದ ಮತ್ತು ಆಕೆ ಒಂದು ಪತಿಭಕ್ತಿಗೆ ಮೆಚ್ಚಿ ಯಮಧರ್ಮರಾಯ ಕಡಲೆಕಾಳಿನ ರೂಪದಲ್ಲಿ ಆಕೆ ಗಂಡನ ಪ್ರಾಣವನ್ನು ವಾಪಸ್ ಕೊಡ್ತಾರಂತೆ. ಹಾಗಾಗಿ ಆ ದಿನ ತಪ್ಪದೆ ನಾಟಿ ಕಡಲೆಕಾಳನ್ನು ನೆನೆಸಿ ಅದನ್ನು ಆಲದ ಮರದ ಹತ್ರ ನೈವೇದ್ಯಕ್ಕೆ ತೊಗೊಂಡು ಹೋಗಿಡಬೇಕು. ಮತ್ತು 2 ತುಪ್ಪದ ದೀಪಗಳನ್ನ ಹಚ್ಚಬೇಕು. ಈಗ ಯಾವ ರೀತಿ ಪೂಜೆ ಸಿದ್ಧತೆ ಎಲ್ಲ ಮಾಡ್ಕೋಬೇಕು ಅಂದರೆ, ನೀವು ಮನೇಲಿ ಯಾವಾಗಲೂ ಯಥಾಶಕ್ತಿ ಯಾವ ರೀತಿ ನೀವು ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ತೀರೋ ಅದೇ ರೀತಿಯೇ ಮಾಡ್ಕೊಳ್ಳಿ. ನೈವೇದ್ಯಕ್ಕೆ ಯಾವುದೇ ರೀತಿ ಸಿಹಿ ಪದಾರ್ಥಗಳನ್ನ ನೀವು ಮಾಡಿಡಬಹುದು. ಮನೇಲಿ ಪೂಜೆನ ಪ್ರಾರಂಭ ಮಾಡಿ ಮೊದಲು ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಆನಂತರ ಕೈಯಲ್ಲಿ ಹೂವು ಅಕ್ಷತೆ ಎಲ್ಲ ಇಟ್ಕೊಂಡು ಗಣಪತಿನ, ಮನೆ ದೇವರನ್ನು ಸ್ಮರಣೆ ಮಾಡ್ತಾ ಸತ್ಯವಾನ್ ಸಾವಿತ್ರಿಯನ್ನು ನೆನೆಸ್ಕೊಂಡು, ಯಮಧರ್ಮರಾಯನನ್ನು ನೆನೆಸ್ಕೊಂಡು ಬೇಡ್ಕೊಳ್ಳಿ. ಗಂಡನಿಗೆ ಆಯಸ್ಸು ಆರೋಗ್ಯ ವೃದ್ಧಿ ಆಗಲಿ, ಅವರು ಮಾಡೋ ಎಲ್ಲ ಕೆಲಸಗಳಲ್ಲೂ ಕೂಡ ಅವ್ರಿಗೆ ಯಶಸ್ಸು ಸಿಗಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಆ ಹೂವು ಅಕ್ಷತೆಯನ್ನು ದೇವ್ರ ಹತ್ರ ಹಾಕಿ ಪೂಜೆನ ಶುರು ಮಾಡಿ. ಹಾಲು, ಹಣ್ಣು ಅಥವಾ ಯಾವುದಾದ್ರೂ ಸಿಹಿ ಪದಾರ್ಥಗಳನ್ನ ನೈವೇದ್ಯಕ್ಕಿಡಿ. ಹುಣ್ಣಿಮೆ ಆಗಿರೋದ್ರಿಂದ ಹಾಲಿನಿಂದ ಮಾಡುವಂಥ ಯಾವುದೇ ಸಿಹಿ ಪದಾರ್ಥನ ನೈವೇದ್ಯಕ್ಕೆ ಇಡ್ಬೋದು. ಅಂದರೆ ಪಾಯಸನೂ ಕೂಡ ಮಾಡಿಡ್ಬೋದು, ತುಂಬ ಒಳ್ಳೆಯದು. ವಿಶೇಷವಾಗಿ ಲಕ್ಷ್ಮೀ ನಾರಾಯಣರ ಆರಾಧನೆಯನ್ನು ಮಾಡಬೇಕು. ಲಕ್ಷ್ಮಿಯ ಮಂತ್ರಗಳು, ಅಷ್ಟೋತ್ತರಗಳು ಅಥವಾ ನಾರಾಯಣನಿಗೆ ಸಂಬಂಧಪಟ್ಟಂಥ ಮಂತ್ರಗಳು, ಅಷ್ಟೋತ್ತರಗಳನ್ನು ಹೇಳ್ಕೊಳ್ಳೋದು, ವಿಷ್ಣು ಸಹಸ್ರನಾಮವನ್ನು ಹೇಳೋದು ತುಂಬಾ ಒಳ್ಳೆಯದು. ಮನೆಯಲ್ಲಿ ಈ ರೀತಿ ಪೂಜೆ ಎಲ್ಲ ನೀವು ಮುಗಿಸಿ ಆಮೇಲೆ ನೀವು ಆಲದ ಮರದ ಪೂಜೆನ ಮಾಡ್ಕೊಳ್ಳಿ. ಈಗ ಸತ್ಯವಾನ್ ಸಾವಿತ್ರಿಯ ಫೋಟೋಗಳೇನಾದರೂ ನೀವು ಮನೇಲಿ ಇಟ್ಕೊಂಡಿದ್ರೆ ಅದನ್ನು ಆ ದಿನ ಪೂಜೆಗಿಟ್ಟು ಪೂಜೆ ಮಾಡ್ಬೋದು. ಏನು ಇಲ್ಲ ಅಂತ ಅನ್ನೋರು ಮನಸ್ಸಿನಲ್ಲೇ ನೆನೆಸ್ಕೊಂಡು ಅವರ ಹೆಸರನ್ನು ಹೇಳಿ ಮನೇಲಿ ತುಪ್ಪ ದೀಪ ಹಚ್ಚಿದ್ರೂ ಕೂಡ ತುಂಬಾ ಒಳ್ಳೆಯದು. ಈ ರೀತಿ ಮನೇಲಿ ಪೂಜೆ, ನೈವೇದ್ಯ, ಮಹಾಮಂಗಳಾರತಿ ಎಲ್ಲನೂ ಕೂಡ ಮುಗಿಸ್ಕೊಂಡು ನೀವು ಆಲದ ಮರದ ಪೂಜೆಗೆ ಹೋಗ್ಬೋದು. ಮನೆ ಸುತ್ತಮುತ್ತ ಎಲ್ಲೂ ಕೂಡ ಆಲದ ಮರ ಇಲ್ಲ, ತುಂಬ ದೂರ ಹೋಗಬೇಕು ಅಂತೇನಾದರೂ ಇದ್ದರೆ ಅರಳಿ ಮರದ ಹತ್ರ ಕೂಡ ಹೋಗಿ ಪೂಜೆ ಮಾಡಬಹುದು. ಪೂಜೆಗೆ ಒಂದು ತಾಮ್ರದ ಚೆಂಬಲ್ಲಿ ನೀರು ತಗೊಳ್ಳಿ ಮತ್ತು ಹಸಿ ದಾರ, ಇದನ್ನು ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಕಲರ್ ಮಾಡ್ಕೊಳ್ಳಿ. ಪೂರ್ತಿ ಬಿಳಿ ದಾರ ತೊಗೊಂಡು ಹೋಗಬೇಡಿ, ಕೆಂಪು ಅಥವಾ ಹಳದಿ ದಾರ ಇದ್ದರೆ ಒಳ್ಳೆಯದು. ಅದು ಸಿಗಲಿಲ್ಲ ಅಂದರೆ ಬಿಳಿ ದಾರಕ್ಕೇ ನೀವು ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಕಲರ್ ಮಾಡ್ಕೊಳ್ಳಿ. ಮತ್ತು ಅರಿಶಿನ, ಕುಂಕುಮ, ರಂಗೋಲಿ ಪುಡಿ, ಎಲೆ, ಅಡಿಕೆ, ಊದುಬತ್ತಿ, ಕರ್ಪೂರ, ಹೂವು, ಗೆಜ್ಜೆ ವಸ್ತ್ರ, ಅಕ್ಷತೆ, 2 ಹೊಸ ಮಣ್ಣಿನ ದೀಪ, ಆ ದೀಪಕ್ಕೆ ಬತ್ತಿಗಳು ಮತ್ತು ತುಪ್ಪ ಅಥವಾ ಎಣ್ಣೆ.
ಎಣ್ಣೆ ಹಾಕೋದಾದರೆ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ ಹಾಕಿ ಅಥವಾ ತುಪ್ಪ ಹಾಕಿ ಕೂಡ ದೀಪ ಹಚ್ಬೋದು. ನೈವೇದ್ಯಕ್ಕೆ ಯಾವುದೇ ಹಣ್ಣುಗಳು ಅಥವಾ ಮನೇಲೇ ಮಾಡಿರುವಂಥ ಸಿಹಿ ಪದಾರ್ಥ, ಅದ್ರ ಜೊತೆಗೆ ನೆನೆಸಿರುವಂಥ ಕಡಲೆಕಾಳು ಇದನ್ನೆಲ್ಲ ಕೂಡ ತೊಗೊಂಡು ಹೋಗಬೇಕು. ಗಂಡ ಹೆಂಡತಿ ಜೊತೇಲಿ ಹೋದ್ರೂ ಒಳ್ಳೇದೇನೆ, ಅಥವಾ ಹೆಂಡತಿ ಮಾತ್ರ ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀವಿ ಅಂದರೂ ಕೂಡ ಮಾಡ್ಕೋಬಹುದು. ಮತ್ತು ಅಲ್ಲಿ ಒಂದು ಇಬ್ರಿಗಾದರೂ ಹೆಣ್ಮಕ್ಳಿಗೆ ಪೂಜೆ ಎಲ್ಲ ಮುಗಿದ್ಮೇಲೆ ಕುಂಕುಮ ಕೊಡಿ. ಅದಕ್ಕೆ ತಾಂಬೂಲಕ್ಕೆ ಬೇಕಾಗಿರುವಂಥ ಎಲೆ, ಅಡಿಕೆ, ಹಣ್ಣು, ದಕ್ಷಿಣೆ ಇದನ್ನೆಲ್ಲ ಕೂಡ ನೀವು ತೊಗೊಂಡು ಹೋಗಿ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಮೊದಲು ಆ ಆಲದ ಮರ ಸುತ್ತ ನೀರನ್ನ ಪ್ರೋಕ್ಷಣೆ ಮಾಡಬೇಕು. ಅಲ್ಲಿ ಒಂದು ರಂಗೋಲಿನ ಹಾಕಿ ಆಲದ ಮರಕ್ಕೆ ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ ಎಲ್ಲನೂ ಕೂಡ ಏರಿಸಿ ಹೂಗಳನ್ನ ಇಟ್ಟು ಎಲೆ, ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ ಎಲ್ಲನೂ ಕೂಡ ಪೂಜೆಗೆ ಇಟ್ಕೊಳ್ಳಿ. ಎರಡು ಮಣ್ಣಿನ ದೀಪ ಹೊಸ ತೊಗೊಂಡೋಗಿರ್ತೀರಲ್ಲ, ಆ ದೀಪಕ್ಕೆ ತುಪ್ಪ ಅಥವಾ ಎಣ್ಣೆ ಹಾಕಿ ಬತ್ತಿಗಳನ್ನ ಇಟ್ಟು ದೀಪ ಹಚ್ಚಿ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಊದ್ಬತ್ತಿ ಎಲ್ಲ ಬೆಳಗಿ, ಕರ್ಪೂರ ಬೆಳಗಿ ನೈವೇದ್ಯನ ಅರ್ಪಿಸಿ. ಅದಾದಮೇಲೆ ಕೈಯಲ್ಲಿ ಅಕ್ಷತೆನ ಇಟ್ಕೊಂಡು ತ್ರಿಮೂರ್ತಿಗಳನ್ನ ಪ್ರಾರ್ಥನೆ ಮಾಡಿಕೊಂಡು ಗಂಡನ ಆಯಸ್ಸು ಆರೋಗ್ಯ ವೃದ್ಧಿ ಆಗಲಿ, ಅವರ ಮಾಡುವಂಥ ಕೆಲಸದಲ್ಲಿ ಅವರಿಗೆ ಏಳಿಗೆ ಸಿಗಲಿ ಅಂತ ಬೇಡ್ಕೊಳ್ತಾ ಆ ಅಕ್ಷತೆಯನ್ನು ಅರಳಿ ಮರದ ಬುಡದಲ್ಲಿ ಹಾಕಿ ನೀವೇನು ದಾರ ತೊಗೊಂಡು ಹೋಗಿರ್ತೀರಲ್ಲ ಅದು ಕೆಂಪು ಅಥವಾ ಹಳದಿ ಬಣ್ಣದ್ದಿರಬೇಕು. ನಿಮಗೆ ಸಿಗಲಿಲ್ಲ ಅಂದರೆ ಬಿಳಿ ದಾರ ಏನಾದರೂ ಸಿಕ್ಕಿದ್ರೆ ಅದಕ್ಕೆ ನೀವು ಕುಂಕುಮ ಅಥವಾ ಅರಿಶಿನ ಹಾಕಿ ಅದನ್ನು ಕಲರ್ ಮಾಡ್ಕೊಳ್ಳಿ. ಆ ದಾರನ 5 ಅಥವಾ 7 ಸುತ್ತು ಆ ಮರದ ಸುತ್ತ ಸುತ್ತಬೇಕು. ಬೇಡ್ಕೊಂಡು ಸಾವಿತ್ರಿ ಸತ್ಯವಾನರನ್ನು ಪ್ರಾರ್ಥನೆ ಮಾಡ್ತಾ, ಯಮಧರ್ಮರಾಯರನ್ನು ನೆನೆಸ್ಕೊಳ್ತಾ, ತ್ರಿಮೂರ್ತಿಗಳನ್ನು ನೆನೆಸ್ಕೊಳ್ತಾ ಆ ಮರಕ್ಕೆ 5 ಸುತ್ತು ಅಥವಾ 7 ಸುತ್ತು ದಾರವನ್ನು ಸುತ್ತಬೇಕು. ಸುತ್ತಿ ನಮಸ್ಕಾರ ಮಾಡ್ಕೊಳ್ಳಿ. ಆನಂತರ ಈ ಒಂದು ವ್ರತದ ಕಥೆಯನ್ನು ಓದಬೇಕು. ಓದೋಕ್ಕೆ ಬರಲ್ಲ ಅನ್ನೋರು ನೀವು ಮೊಬೈಲ್ನಲ್ಲಿ ಕೇಳಿಸ್ಕೋಬೋದು. ಕೈಯಲ್ಲಿ ಅಕ್ಷತೆ ಇಟ್ಕೊಂಡು ಈ ಒಂದು ವ್ರತದ ಕಥೆಯನ್ನು ಓದಿ ಆನಂತರ ಅಕ್ಷತೆಯನ್ನು ಆ ಮರದ ಬುಡಕ್ಕೆ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಅಲ್ಲೇ ಇರುವಂಥ ಹೆಣ್ಣು ಮಕ್ಕಳುಗಳಿಗೆ ನೀವು ಅರಿಶಿನ, ಕುಂಕುಮ, ಫಲ ತಾಂಬೂಲಗಳನ್ನು ಕೊಟ್ಟು ಆಶೀರ್ವಾದ ಪಡ್ಕೊಳ್ಳಿ. ಇದಿಷ್ಟು ಸರಳವಾದಂಥ ವಟ ಸಾವಿತ್ರಿ ವ್ರತದ ಪೂಜಾ ವಿಧಾನ. ಇಷ್ಟು ಮಾಡೋಕ್ಕಾಗಲ್ಲ ಅಂತ ಅನ್ನೋರು ಒಂದು ತಾಮ್ರದ ಚೆಂಬಲ್ಲಿ ನೀರು ತೊಗೊಂಡು ಹೋಗಿ, 2 ಮಣ್ಣಿನ ದೀಪಗಳನ್ನ ತೊಗೊಂಡು ಹೋಗಿ ಆ ದೀಪಕ್ಕೆ ತುಪ್ಪ ಅಥವಾ ಎಣ್ಣೆನ ಹಾಕಬೇಕು. ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಳ್ಳಿ. ಸಾಧ್ಯವಾದರೆ ನಿಮ್ಮ ನಿಮ್ಮ ದೇಹ ಸ್ಥಿತಿನ ಗಮನಿಸ್ಕೊಂಡು ಉಪವಾಸ ವ್ರತನ ಮಾಡಬಹುದು. ಆಲದ ಮರದ ಹತ್ರ ಹೋಗಿ ಮೊದಲು ನೀರನ್ನ ಪ್ರೋಕ್ಷಣೆ ಮಾಡಿ ಆ ಜಾಗದಲ್ಲಿ 2 ಮಣ್ಣಿನ ದೀಪಗಳನ್ನ ಇಟ್ಟು ದೀಪ ಹಚ್ಚಿ, ಜೊತೆಗೆ ನೆನೆಸಿರೋ ಕಡಲೆಕಾಳನ್ನಂತೂ ತೊಗೊಂಡು ಹೋಗಲೇಬೇಕು. ಇದು ತುಂಬಾ ಶ್ರೇಷ್ಠ. ನೀವು ಮನೇಲೂ ಸ್ವಲ್ಪ ನೈವೇದ್ಯ ಮಾಡಬಹುದು. ಅರಳಿ ಮರದ ಹತ್ರನೂ ತೊಗೊಂಡು ಹೋಗಿ ಅದನ್ನು ಅರಳಿ ಮರದ ಬುಡಕ್ಕೆ ಹಾಕಿ 5 ಅಥವಾ 7 ಪ್ರದಕ್ಷಿಣೆ ಮಾಡಿ. ಪ್ರದಕ್ಷಿಣೆ ಮಾಡುವಾಗ ಈ ದಾರ ಅಂತೂ ಸುತ್ತಲೇಬೇಕು. ಇದಿಷ್ಟು ಮಾಡಿದ್ರೂ ಕೂಡ ಸಾಕು. ಇನ್ನು ಈ ದಿನ ಉಪವಾಸ ಮಾಡೋ ಅಂಥವ್ರು ಬೆಳಗ್ಗೆ ಸೂರ್ಯೋದಯ ಸಮಯದಿಂದನೇ ಉಪವಾಸ ಮಾಡಬೇಕು. ರಾತ್ರಿ ಚಂದ್ರನನ್ನು ನೋಡಿದ್ಮೇಲೆ ನೀವು ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟು ಆನಂತರ ನಿಮ್ಮ ಉಪವಾಸ ವ್ರತವನ್ನು ಬಿಡಬಹುದು. ರಾತ್ರಿ ಊಟ ಮಾಡಬಹುದು. ಬೆಳಗ್ಗೆಯಿಂದ ನೀರಾಹಾರಿಯಾಗಿ ಇರೋದಕ್ಕೆ ಆಗಲ್ಲ ಅನ್ನೋರು, ಅಂದರೆ ನೀರನ್ನು ಕೂಡ ಕುಡಿದ ಹಾಗೆ ಉಪವಾಸ ಮಾಡೋದಕ್ಕಾಗಲ್ಲ ಅನ್ನೋರು ಹಾಲು, ಹಣ್ಣು, ಕಾಫಿ, ಟೀ ಈ ಥರ ತೊಗೋಬೋದು. ರಾತ್ರಿಗೆ ನೀವು ಮನೆಯಲ್ಲಿ ಮನೆಯವರಿಗೆ ಮಾಡಿರುವಂಥ ಅಡುಗೆಯನ್ನು ಎಲ್ಲ ಊಟ ಮಾಡಬಹುದು. ಆದರೆ ಈ ರೀತಿ ಉಪವಾಸ ವ್ರತ ನೀವು ಮಾಡುವಾಗ ಆದಷ್ಟು ಎಲೆನಲ್ಲಿ ಊಟ ಮಾಡೋದಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ. ಬಾಳೆ ಎಲೆ ಆಗಿರ್ಬೋದು, ಅಡಿಕೆ ತಟ್ಟೆ ಆಗಿರ್ಬೋದು, ಅಥವಾ ಮುತ್ತುಗದ ಎಲೆ ಸಿಕ್ಕಿದ್ರಂತೂ ತುಂಬಾ ಶ್ರೇಷ್ಠ. ಈ ರೀತಿ ಎಲೆನಲ್ಲಿ ಊಟ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ವಟ ಸಾವಿತ್ರಿ ವ್ರತದ ಪೂಜಾ ವಿಧಾನವನ್ನು ಸರಳವಾಗಿ ಯಾವ ರೀತಿ ಮಾಡೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ವ್ರತದ ಕತೆ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?